ಅರ್ಜುನನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಸ್ವಲ್ಪ ದುಃಖ ಆಯ್ತದೆ. ಈ ಅವತ್ತೊಂಥರ ಒಂದು ಕತ್ಲಾದಾಗೆ ಆಗ್ಬಿಡ್ತು ನಮಗೆ. ಮನೇಲಿ ಒಂದು ಅರ್ಜುನನ ಜಾಗ ಅದು, ಅರ್ಜುನನ ಆಶೀರ್ವಾದ ಇದಕ್ಕೆ ಏನೋ ಸಿಕ್ಕಿರ್ಬೋದು. ಸೇಮ್ ಅದು ಅರ್ಜುನನಿಗೇನೆ ಕಾಣ್ತದೆ.
ಅಲ್ಲ ಏನೇ
ಅರ್ಜುನನ ತಮ್ಮನೇ ಅಂತ ಹೇಳ್ಬೋದು ನಾನು.
ಓಹೋ ಭಾಸ್ಕರಣ್ಣ ಹೊರಡಕ್ ರೆಡಿ, ಫುಲ್ ಯೂನಿಫಾರ್ಮ್ ಅಲ್ಲಿ ನೋಡಿ ನಮ್ಮ ಭಾಸ್ಕರಣ್ಣ ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ.
ರೆಡಿ ಮೇಡಮ್.
ಓಕೆ, ಸೊ ಎಲ್ಲ ಪ್ರಿಪೇರ್ ಆದ್ರಾ? ಹ್ಞೂ ಓಕೆ, ಈಗಾದರೂ ಅಟ್ಲೀಸ್ಟು ನಮ್ಮ ಮೈಸೂರಿನ ಜನತೆಗೆ ಹೇಳಿ ಹೇಗನ್ನಿಸ್ತು ಈ ಬಾರಿ ದಸರಾ?
ಈ ಬಾರಿ ದಸರಾದಲ್ಲಿ ನಮಗೆ ಭಾಳ ತುಂಬ ಖುಷಿ ಆಯಿತು. ನಮ್ಮ ಅಭಿಮನ್ಯು ಒಳ್ಳೆ ಕೆಲಸ, ಒಳ್ಳೆ ಅಂಬ ಅಂಬಾರಿ ಹೊತ್ಕೊಂಡು ಹೋಗಿದೆ ಅಂತ ಹೇಳಿದ್ರೆ ಅದು ಅದು ಕಿಂಗ್ ಮೇಡಮ್.
ಹಾಂ ಹೌದು.
ಅಭಿಮಾನಿ ಅಭಿಮನ್ಯುನೇ, ಅಭಿಮಾನಿ ಅಭಿಮನ್ಯು ಕಿಂಗ್ನೇ.
ಓಕೆ
ನಮಗೆ ಭಾಳ ಖುಷಿ ಆಯಿತು.
ಓಕೆ ಒಂದು
ಯಾಕಂತಂದ್ರೆ ಆ ಅಂಬಾರಿನ ಯಾವ ಥರ ಹೊತ್ಕೊ ಬಂದಿದ್ದಾರೆ, ಆರಾಮಾಗಿ ಬಂದಿದೆ ಅದು.
ಹಾಂ ಹೌದು, ಏನು ಅದಕ್ಕೆ ಭಾರ ಹಾಕಿದೆ ಅಂತಾನೆ ಅನಿಸ್ತಿಲ್ಲ.
ಆರಾ ಅದು ಅದಕ್ಕೆ ಭಾರ ಹಾಕಿದೆ ಅಂತ ಗೊತ್ತಿಲ್ಲ ಅದಕ್ಕೆ.
ಹ್ಞೂ
ಆದರೆ ಅದ್ರ ಅದ್ರ ಪಾಡಿಗೆ ಅದು ಹೋಯ್ತಾ ಉಂಟು.
ಹ್ಞೂ
ಅದರಲ್ಲಿ ನಮ್ಮ ಹುಡುಗ ಕೂತಿದ್ದಲ್ಲ, ನಮ್ಮ ವಸಂತ, ಅವನು ಅಂತ ದೇವ್ರಂತ ಮನ್ಸ ಅವನು ಮೇಡಮ್.
ಹಾಂ ಓಕೆ, ನೋಡಿ ಎಷ್ಟು ಜನ ಆನೆ ಮಾವುತರು ಬೇರೆ ಆನೆ ಮಾವುತ್ರನ್ನ ಬೇರೆ ಆನೆನ ಹೊಗಳೋದನ್ನ ನೋಡಿದ್ದೀರಾ, ಆದರೆ ನಮ್ಮ ಭಾಸ್ಕರಣ್ಣನ ದೊಡ್ಡ ಮನಸ್ಸು.
ಖುಷಿ ಆಯ್ತು ಮೇಡಮ್ ನಮಗೆ.
ಯಾಕಂದ್ರೆ ಎಲ್ಲರೂ ನನ್ನಾನೆ ನನ್ನಾನೆ ಅಂತ ಅವ್ರ ಆನೆ ಬಗ್ಗೆ ಹೇಳ್ಕೊತಿರ್ತಾರೆ, ನಿಮಗೆ ಅಭಿಮನ್ಯು ಬಗ್ಗೆ ಅಷ್ಟು ಗೌರವ ಇದೆ.
ಹೌದೌದು. ಅಭಿಮನ್ಯು ಬಗ್ಗೆ ಅಂತ ಹೇಳಿದ್ರೆ ಮೇಡಮ್, ನಾನು ಸುಮಾರು ವರ್ಷದಿಂದ ನಾನು ಅದನ್ನ ನೋಡ್ಕೊಂಡ್ ಬಂದಿದ್ದೀನಿ ಕೆಲಸ. ಅವರು ಕೆಲಸ ಮಾಡಿದ್ನು, ನಮ್ಮ ತಾತ ಅವರು ಕೆಲಸ ಮಾಡ್ತಿದ್ರು ಅದರಲ್ಲಿ, ನಮ್ಮ ಹೊಸವರು ತಂದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಕೆಲಸ ಮಾಡ್ದಂಗೆ ಯಾವ ಆನೆ ಕೆಲಸ ಮಾಡೋಕ್ಕಾಗೋದಿಲ್ಲ ಮೇಡಮ್.
ಹ್ಞೂ ಹ್ಞೂ
ತುಂಬಾ ಖುಷಿ ಆಯ್ತದೆ ಮೇಡಮ್. ಈ ವರ್ಷ ಈ ವರ್ಷ ದಸರಾದಲ್ಲಿ ಭಾಳ ಅದ್ಧೂರಿಯಾಗಿ ಮಾಡಿಕೊಟ್ಟಿದೆ, ನಮಗೆ ಭಾಳ ಖುಷಿಯಾಗಿದೆ ಮೇಡಮ್.
ಹ್ಞೂ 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 ಎಷ್ಟು ಎಷ್ಟು ವರ್ಷದಿಂದ ನೀವು ಅಭಿಮನ್ಯುವನ್ನ ನೋಡ್ಕೊಂಡು ಬಂದಿದ್ದೀರಾ? ಅಂದರೆ ಆ ಟೈಮ್ನಲ್ಲಿ ನೀವು ಕೆಲಸಕ್ಕಿದ್ರಾ?
ನಾನು ಅಭಿಮನ್ಯ ಚಿಕ್ಕದ್ರಿಂದ ನೋಡಿದ್ದೀನಿ ಮೇಡಮ್.
ನೀವೇ ಚಿಕ್ಕದ್ರಿಂದ?
ನಾನು ಅದನ್ನು ಅಭಿಮನ್ಯ ಚಿಕ್ಕದ್ರಿಂದ ನೋಡಿದ್ದೀವಿ ನಾವು.
ಹಾಂ, ಅವಾಗಿನ್ನೂ ನೀವೇ ಆನೆ ಆನೆ ಕೆಲಸ ಇರಲಿಲ್ಲ ನಿಮಗೆ?
ಇಲ್ಲ ಇಲ್ಲ, ನಾನು ನಾನು ಎತ್ತಿಲ್ಲ. ಆ ಆನೆ ಆನೆ ಹಿಡ್ಕೊ ಬರ್ತಿದ್ರಲ್ಲ ನಮ್ಮ ವಸಂತರ ತಂದೆ ಆನೆ ಹಿಡ್ಕೊ ಬರ್ತಿದ್ರು, ನಮ್ಮ ದುಬಾರೆ ಕ್ಯಾಂಪಿಗೆ ತಗೊಬರ್ತಿದ್ರು.
ಹಾಂ ಹ್ಞೂ ಹ್ಞೂ
ಆಗ ಬರೀ ನೆಲದಲ್ಲಿ ಕರ್ಕೊ ಬರ್ತಿದ್ರು, ಲಾರಿ ಇಲ್ಲಾಗ.
ಹ್ಞೂ ಹ್ಞೂ ಹ್ಞೂ
ಲಾರಿ ಇತ್ತಿಲ್ಲ ನಮಗೆ. ಲಾರಿ ಲೋಡ್ ಮಾಡಿಕೊಂಡು ನಾವು ತರೆಗೆ ಬಿಡ್ತಿತ್ತಿಲ್ಲ ಅವರು.
ಹ್ಞೂ
ಅಲ್ಲಿಂದ ಏನಾಯಿತು, ಬರೀ ಆನೆನೇ ನಡ್ಸ್ಕೊಂಡು ಬರ್ತಾ, ಆನೆ ಮುಂದೆ ಒಂದು ಒಂದು ಆನೆ ಕಟ್ಕೋತಾರೆ, ಎರಡು ಹಿಂದೆ ಕಟ್ಕೋತಾರೆ, ಅದು ದುಬಾರಿಗೆ ತಗೊಂಬಂದು ಹಾಕ್ತಿದ್ರು.
ಹ್ಞೂ ಹ್ಞೂ
ತುಂಬಾ ಖುಷಿ ಆಯ್ತದೆ ಅದ್ರ ಕೆಲಸ ನೋಡಿದ್ರೆ ನನಗೆ. ಅದು ಕೆಲಸ ನೋಡಿನ ನನಗೆ, ನಾನು ಅದರ ಅಭಿಮಾನಿ ಅಭಿಮಾನಿ ಅಲ್ಲ, ಅದು ದೇವರೇ ಆಗ್ಬಿಟ್ಟಿದೆ ಮೇಡಮ್ ನನಗೆ.
ಹೌದು ಹೌದು. ಓಕೆ, ಈಗ ನೀವು ಅಭಿಮನ್ಯುವನ್ನ ನೋಡಿದ್ಮೇಲೆ ಓಕೆ ನನ್ನ ಆನೆಗೂ ಈ ಥರ ಕಲಿಸ್ಬೇಕು ಬುದ್ಧಿ ಅಂತ ನಿಮಗನ್ಸುತ್ತಾ?
ಆಗುತ್ತೆ ಮೇಡಮ್. ನಾನು ಒಂದು ಮಾತು ಹೇಳಲ್ಲ, ಅಭಿಮಾನ ಬಗ್ಗೆ ಯಾ ಮಾತಾಡ್ತೀವಿ, ಅಭಿಮಾನ ರೀತಿಯಲ್ಲಿ ಕೆಲಸ ಕಲ್ಸೋಕ್ಕಾಗೋದಿಲ್ಲ ಮೇಡಮ್.
ಹ್ಞೂ ಹ್ಞೂ ಆಗಲ್ಲ, ಯಾವುದೇ ಆನೆಗೂ ಕಲ್ಸೋಕ್ಕಾಗಲ್ಲ ಅಂತ.
ಯಾವ ಆನೆ ಕಲ್ಸೋಕ್ಕಾಗೋದಿಲ್ಲ ಮೇಡಮ್.
ಹಾಂ ಹಾಂ
ಎಷ್ಟು ಬೇಕೋ ಅಷ್ಟು ಮಾತ್ರ ಕಲಿಸ್ಬೇಕಷ್ಟೇ.
ಹ್ಞೂ ಹ್ಞೂ ಓಕೆ, ಸೊ ಅಭಿಮನ್ಯು ಥರ ಅದಕ್ಕೆ ಮುಂದೆ ಇನ್ನೊಂದಿಲ್ಲ.
ಅಭಿಮಾನಿ ಅಭಿಮಾನಿ ಮೇಡಮ್. ಹಾಂ, ಇಲ್ಲ.
ಅಯ್ಯೋ, ವಸಂತಣ್ಣ ಮಾತಾಡ್ದಂಗೆ ಆಗ್ತಿದೆ ನನಗೆ, ಹೆಚ್ಚು ಕಮ್ಮಿ ನೀವು ಮಾತಾಡ್ತಿರೋದು ಕೇಳಿಸ್ತಾ ಇದ್ರೆ.
ಹಾಂ,
ಓಕೆ, ಇನ್ನು ನಿಮ್ಮ ಮನೆ ಬಗ್ಗೆ ಹೇಳಿ, ಧನಂಜಯನ ಸ್ಪೆಷಾಲಿಟಿ
ನನ್ನ ಆನೆ ಬಗ್ಗೆದಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಅರ್ಜುನನ ಜಾಗ ತುಂಬಿಬಿಟ್ಟಿದೆ. ಅದು ಒಂದು ಮಾತ್ರ ನನಗೆ ಸೂ ಸೂಪರ್ ಖುಷಿ ಆಗ್ಬಿಟ್ಟಿದೆ ಮೇಡಮ್.
ಅಲ್ವಾ? ಹಾಂ,
ಅರ್ಜುನನ ಜಾಗ ಅದು, ಅರ್ಜುನನ ಆಶೀರ್ವಾದ ಇದಕ್ಕೆ ಏನೋ ಸಿಕ್ಕಿರ್ಬೋದು.
ಹೌದು
ನನಗೆ ಇವತ್ತಿಗೆ ನೆಮ್ಮದಿ ಬರ್ತಂತ ಹೇಳಿದ್ರೆ ಅರ್ಜುನ.
ಹ್ಞೂ ಹೌದು.
ಅರ್ಜು ಅರ್ಜುನನ ಜಾಗಕ್ಕೆ ಇದು ಬಂದಿದ್ದಾನೆ ಧನಂಜಯ.
<laughs> ಇನ್ನು ಮು ಅರ್ಜುನನ ಜಾಗ ನಿಜವಾಗ್ಲೂ ಹೌದು. ಆ್ಯಂಡ್ ಡೆಫಿನೆಟ್ಲಿ ಅರ್ಜುನ ಇದು ಕೂಡ ನಿಶಾನೆ ಆಗಿ ನಿಶಾನೆ ಆನೆಯಾಗಿ ಈ ಸಲ ನಮ್ಮ ಅರ್ಜುನನ ಜಾಗ ತುಂಬಿಟ್ಟಿದೆ, ಅರ್ಜುನನ ಆಶೀರ್ವಾದ ಸಿಕ್ಕಿದೆ.
ಹೌದು ಹೌದು
ಸೊ ಮುಂಬರೋ ದಿನದಲ್ಲಿ ಅಂಬಾರಿ ಆನೆ ಆಗಬೇಕು ಒಂದ್ಸಲಿನಾರು ನನ್ನ ಆನೆ ಅಂತ ನಿಮ್ಗೆ ಆಸೆ ಇದೆಯಾ?
ಆಗಿದೆ ಮೇಡಮ್, ಇದೆ ಇದೆ.
ಇದೇನಾ? <laughs> ಓಕೆ, ಅಂಬಾರಿ ಆನೆ ಆಗ್ತಾನ?
ಖಂಡಿ ಖಂಡಿತ ಅದು ಮಾಡೇ ಮಾಡ್ತೇವೆ ಮೇಡಮ್, ಅದು ಖಂಡಿತ.
ಹಾಂ, ಯಾವ ಒಂದು ಕ್ವಾಲಿಟಿ ಇದೆ ನಿಮ್ಮ ಆನೆಗೆ ಅಂಬಾರಿ ಆನೆ ಆಗೋದಕ್ಕೆ ಅಂತ ಅನ್ಸುತ್ತೆ ನಿಮಗೆ?
ಕ ಅದ್ರ ಕ್ವಾಲಿಟಿ ಅಂದರೆ ಅದರ ಮುಖ ಲಕ್ಷಣ ಚೆನ್ನಾಗಿದೆ ಮೇಡಮ್.
ಹ್ಞೂ
ಸೇಮ್ ಅದು ಅರ್ಜುನನಿಗೇನೆ ಕಾಣ್ತಾ ಉಂಟು ಅಲ್ಲ ಮೇಡಮ್?
ಅಲ್ಲ? ಹಾಂ, ಹೌದು ಹೌದು.
ಸೇಮ್ ಅರ್ಜುನನಿಗೆ ಅದು ಕೈ ಎತ್ತೋದು, ಅದು ನಡಿ, ಅದನ್ನು ನಡಿಗೆ, ಅದು ಮುಖ ಲಕ್ಷಣ, ಅದಕ್ಕೆ ಈ ಜೂ ಬಟ್ಟೆ ಹಾಕಿದ ಮೇಲೆ ಯಾವ ಥರ ಕಾಣ್ತದೆ ನೋಡಿ, ನಿಮಗೆ ಗೊತ್ತಾಯ್ತಲ್ಲ ಮೇಡಮ್.
ಹ್ಞೂ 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 ಹೌದು. ಹಾಂ ಹಾಂ
ಅದೊಂದು ಯಾವ ಥರ ನಡಿಗೆ ಹೋಯ್ತದೆ ಅಂತ ಹೇಳಿದ್ರೆ ಗಂಭೀರವಾಗಿ ನಡೀತದೆ ಮೇಡಮ್.
ಹ್ಞೂ ಹೌದು. ಹ್ಞೂ
ಅರ್ಜು ಅರ್ಜುನನ ತಮ್ಮನ ಅರ್ಜುನನ ತಮ್ಮನ ಅಂತ ಹೇಳ್ಬೋದು ನಾನು.
ನಡಿಗೆನೂ ಹಾಗೇನೆ.
ನನಗೆ ಅದು ಒಂದು.
ಓ ಸೂಪರ್ <laughs> ಸೂಪರ್. ಹೌದು, ಅರ್ಜುನನ ತಮ್ಮ ಅಂತ ನಾವು ಕೂಡ ಒಪ್ಕೊಳ್ಬೋದು, ಯಾಕಂದ್ರೆ ಅದೇ ಥರದ ಕ್ವಾಲಿಟಿಯನ್ನ ಧನಂಜಯ ಕೂಡ ಹೊಂದಿದ್ದಾನೆ.
ಹೌದು
ಹಾಗೆ ಅದರ ಹೆಸರು ಕೂಡ ಅಷ್ಟೇ ಒಂಥರ ಮಾಸ್ ಹೆಸರು ಅಂತ ಹೇಳ್ಬೋದು. ಹಾಗೆ ಅರ್ಜುನ ಧನಂಜಯ ಆಲ್ಮೋಸ್ಟ್ ನಾವು ಇವಾಗಲೂ ನೋಡಿದ್ರೆ ಅದಕ್ಕೆ ಸಮಾನಾರ್ಥ ಹೆಸರು ಅಥವಾ ಸಮಾನಾರ್ಥ ಪದದ ಅರ್ಥ ಕೂಡ ಒಂದೇ ಬರುತ್ತೆ. ಸೊ ಹಾಗಾಗಿ ಭಾಸ್ಕರಣ ಹೇಳೋ ಹಾಗೆ. ಇನ್ನು ಭಾಸ್ಕರಣ, ಸಾಮಾನ್ಯವಾಗಿ ಆನೆ ಮಾವುತರುಗಳಿಗೆ ಎಲ್ಲಾ ಆನೆಗಳ ಮೇಲೆ ಪ್ರೀತಿ ಇರುತ್ತೆ, ತನ್ನ ಆನೆ ಬೇರೆ ಆನೆ ಅಂತಲ್ಲ.
ಹೌದು ಮೇಡಮ್.
ಆದ್ರೂ ನಿಮಗೆ ಧನಂಜಯನ ಬಿಟ್ಟು ಇನ್ಯಾವುದಾದ್ರೂ ಆನೆ ನನ್ಗೆ ಈ ಆನೆ ತುಂಬಾ ಇಷ್ಟ, ಅದನ್ನ ನೋಡ್ತಾ ಇದ್ರೆ ನಂಗೆ ಖುಷಿ ಅನ್ಸುತ್ತೆ ಅಂದ್ರೆ ಯಾವ ಆನೆ?
ನನಗೆ ಈ ಎರಡು ಆನೆ, ಒಂದು ಅಭಿಮನ್ಯು, ಒಂದು ಅರ್ಜುನ.
ಹಾ, ಎರಡು ಆನೆ ತುಂಬಾ ಇಷ್ಟ ನಿಮಗೆ.
ಎರಡು ಆನೆ ತುಂಬಾ ಇಷ್ಟ.
ಯಾಕ ಎರಡು ಆನೆ ಇಷ್ಟ ಆಗುತ್ತೆ?
ಯಾಕೆ ತುಂಬ ತುಂಬ ಇಷ್ಟ ಅಂತ ಹೇಳಿದ್ರೆ ಅದು ಎಲ್ಲ ಕಪ್ಪು ಆನೆಗಳು ಅವು.
ಹ್ಮ್
ಅವು ಎರಡು ಆನೆಗಳು ಕಪ್ಪು ಆನೆಗಳು.
ಹ್ಮ್
ಅವ್ರು ಕೆ ಆ ಕೆಲಸ ಮಾಡ್ಕೊಂಡು ಹೋಗೋತ್ತಿಗೆ ಅಷ್ಟು ನಾವು ಈ ಥರ ನಾವು ಬರ್ತೀವ ಬರೋದಿಲ್ಲ ಅಂತ ನಮಗೆ ನಮಗೇನೆ ಆಶ್ಚರ್ಯ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಆ ಥರ ಆಗಿದೆ ನಮಗೆ.
ಹ್ಮ್
ನಾನು ನಾನು ಅದರಲ್ಲಿ ಮಾಡಿಸ್ಬೇಕು, ಆದರೆ ಮಾಡಿಸೋದು ಮಾಡಿಸ್ಬೋದು, ಆದರೆ ಎಷ್ಟು ಕಲ ಎಷ್ಟು ಕಲಿಸ್ಬೇಕು ಅಷ್ಟೇ ಕಲ್ಸೋಕ್ಕಾಗೋದು.
ಹ್ಮ್ ಹ್ಮ್
ಅದರೆಲ್ಲ ಅಳುಬರು ಮಾಡಿದ ಆನೆಗಳು ಯಾವುದೋ ಅಭಿಮನ್ಯ ಅರ್ಜುನ ಮಾಡಿದೆಲ್ಲ ತೀರಾ ಅಳುಬರು ಅಳುಬರು ಮಾಡಿದ್ನ ನಾವು ಚಿಕ್ಕ ಮಕ್ಕಳು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ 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 ಹ್ಮ್
ಅವ್ರ ಆಶೀರ್ವಾದದಿಂದ ನೋಡಿ ಇಲ್ಲಿ ಗಂಟ ಬಂದಿದ್ದೀವಿ.
ಓಕೆ. ಹಾಂ.
ನಮ್ಮ ಅಭಿಮನ್ಯು ಮಾಡಿ ಮಾಡಿತು, ನಮ್ಮ ಅರ್ಜುನ ಮಾಡಿತು. ನಾ ಅರ್ಜುನನ ಬಗ್ಗೆ ಹೇಳ್ಬೇಕಂತಂದರೆ ಸ್ವಲ್ಪ ದುಃಖ ಆಯ್ತದೆ.
ಹ್ಮ್ ಹೌದು ಹೌದು. ನೀವು ಕೂಡ ಅರ್ಜುನ ಲಾಸ್ಟ್ ಟೈಮಲ್ಲಿ ಇದ್ರಿ ಅಲ್ವಾ ಅರ್ಜುನ್ದು?
ನಾನು ಅಲ್ಲೇ ಇದ್ದೆ ಮೇಡಮ್.
ಹಾಂ, ಆ ಒಂದು ಕಾರ್ಯಾಚರಣೆಯಲ್ಲೂ ನೀವಿದ್ರಿ ಅಲ್ವಾ?
ನಾವು ನಮ್ಮ ಕಾರ್ಯಾಚರಣೆಯಲ್ಲಿ ನಾನು ಹೋಗಿದ್ದೆ. ಅದು ಆ ಘಟನೆ ಆದಮೇಲೆ ನಮಗೆ ಒಂಥರ ಬೇಜಾರಾಯಿತು.
ಹೌದಲ್ವಾ?
ನಾವು ಎಲ್ಲ ಸುಮಾರು ಆನೆ, ನಮ್ಮ ಆನೆಗಳೆಲ್ಲ ಆವತ್ತೊಂಥರ ಒಂದು ಕತ್ಲಾದಾಗೆ ಆಗ್ಬಿಡ್ತು ನಮಗೆ.
ಹ್ಮ್ ಹ್ಮ್ ಯಾರು ನಿರೀಕ್ಷೆನೆ ಮಾಡಿರ್ಲಿಲ್ಲ ಅಂಥದ್ದೊಂದು ದಿನ ಬರುತ್ತೆ ಅಂತ.
ಒಂದೊಂದು ಕತ್ಲಾಗ್ಬಿಡ್ತು ನಮಗೆ, ಕತ್ಲಾಗ್ಬಿಡ್ತು ನಮಗೆ.
ಹ್ಮ್
ಆ ಥರ ನಮಗೆ ಭಾಳ ತುಂಬ ಬೇಜಾರಾಗ್ಬಿಡ್ತು ಮೇಡಮ್.
ನೀವು ತುಂಬಾ ಇಷ್ಟಪಡೋ ಆನೆ
ನಮ್ಮ ಮನೆ ನಮ್ಮ ಮನೇಲಿ ಒಂದು
ಹ್ಮ್ ಯಾರೋ ಹೋಗ್ಬಿಟ್ರು ಅನ್ನೋ ತರ ಒಂದು ಎಲ್ಲ ಆನೆ ಮಾವುತ ಕಾವಡಿಗಳಿಗೂ ಆ ಒಂದು ದುಃಖ ಇದ್ದೇ ಇರುತ್ತೆ.
ಹಾಂ ಆ ಥರ ಆಗ್ಬಿಡ್ತು ಮೇಡಮ್. ಹೌದೌದು
ಅದು ನಿಮ್ಗಳ ಕಣ್ಮುಂದೆನೆ ನೀವಿರೋ ಜಾಗದಲ್ಲೇ ಆದಾಗ.
ಹೌದು ಮೇಡಮ್, ಹೌದು. ಆ ಥರ ಆದಮೇಲೆ ಎಲ್ರಿಗೂ
ಅರ್ಜುನನ ಬಗ್ಗೆ ನಿಜವಾಗ್ಲೂ ನಾವು ಮಾತಾಡ್ತಾ ಇದ್ರೇನೆ ಆ ಒಂದು ಮೂಮೆಂಟು ಕಣ್ಮುಂದೆ ಬರುತ್ತೆ. ಅದರಲ್ಲೂ ನಾವು ಇವರೆಲ್ಲರೂ ಸಾಮಾನ್ಯವಾಗಿ ಆ ಜಾಗದಲ್ಲೇ ಇದ್ದಂಥವ್ರು ಅರ್ಜುನನ್ನ ಆ ಟೈಮ್ನಲ್ಲಿ ಆ ಥರ ನೋಡೋದಕ್ಕೆ ಎಷ್ಟು ಕಷ್ಟವಾಗಿರುತ್ತೆ. ಅದರಲ್ಲೂ ನೀವು ಹೇಳ್ದಂಗೆ ನಿಮ್ಗೆ ಇಷ್ಟಪಡೋ ಆನೆ ಅದು, ಅದ್ರ ಮಾರ್ಗದರ್ಶನದಲ್ಲಿ ನಿಮ್ಮ ಆನೆಗಳನ್ನು ಬೆಳೆಸಿದ್ರಿ. ಆ ನೋವು ಖಂಡಿತವಾಗ್ಲೂ ನಂಗೆ ಅರ್ಥ ಆಗುತ್ತೆ. ಬಟ್ ಏನನ್ನಿಸ್ತು ಈ ಬಾರಿ ಅರ್ಜುನನ ಜಾಗದಲ್ಲಿ ನಿಶಾನೆ ಆನೆಯಾಗಿ ಧನಂಜಯ ಅಂತ ಅರಣ್ಯ ಇಲಾಖೆ ನಿರ್ಧಾರ ಮಾಡಿದಾಗ ನಿಮ್ಗೆ ಏನನ್ನಿಸ್ತು ಆಗ? ನಂಗೆ ಗೊತ್ತು ಅದು ಖಂಡಿತವಾಗ್ಲೂ ಹೇಗನ್ಸುತ್ತೆ ಅಂದರೆ, ಅರ್ಜುನನ ನೆನ್ಪು ಮಾಡ್ಕೊಂಡಾಗ ನಮಗೆ ನಾವು ದೂರದಲ್ಲಿದ್ದು ಇವತ್ತು ನಮ್ಮ ಕಣ್ ತುಂಬ ಬರುತ್ತೆ ಅಂತಂದಾಗ, ಇವರು ಜೊತೆಯಲ್ಲೇ ಇದ್ದಾಗ ಆ ನೋವು ಹೇಗಿರುತ್ತೆ, ಆ ಮನಸ್ಸಿಗೆ ಅದು ನಿಜವಾಗ್ಲೂ ತುಂಬ ಇನ್ ಡೀಪಾಗಿ ಜೊತೆಯಲ್ಲೇ ನೋಡಿರ್ತಾರೆ, ಜೊತೆಯಲ್ಲೇ ಕಾರ್ಯಾಚರಣೆಗಳನ್ನು ತುಂಬ ಕಾರ್ಯಾಚರಣೆಗಳು ಮಾಡಿದ್ದೀರಾ ಅಲ್ವಾ ಭಾಸ್ಕರಣ್ಣ?
ಹೌದೌದು,
ಅರ್ಜುನನ ಜೊತೆ ನೀವು ಕೂಡ ಧನಂಜಯನ ಕರ್ಕೊಂಡು ಹೋಗಿದ್ದೀರಾ ಅಲ್ವಾ?
ನಾವು ಹೋಗಿದ್ದೀವಿ ಸರ್, ನಾವು ಹೋಗಿದ್ದೀವಿ.
ಓಕೆ, ಹೇಗನ್ನಿಸ್ತು ನಿಶಾನೆ ಆನೆಯಾಗಿ ಧನಂಜಯ ಈ ಸಲಿ ಅಂತಂದಾಗ? ನಮಗೆ ಕರಿಕಾಳನ್ ಸರ್ ಯಾವಾಗಲೂ ಹೇಳೋರು, ಅರ್ಜುನನ ನಾವು ಯಾಕೆ ಕರ್ಕೊಂಡು ಬಂದಿದ್ದೀವಿ ಅಂದರೆ ಅಂದರೆ ಅರವತ್ತಾದ್ಮೇಲೂ ಅವನು ಇಡೀ ಟೀಮ್ನ ನೀಟಾಗಿ ಕರ್ಕೊಂಡು ಹೋಗ್ತಾನೆ, ನಿಶಾನೆ ಆನೆಯಾಗಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಾನೆ ಅಂತ. ಆ ಥರ ನಿಮ್ಮ ಆನೆಗೆ ಈ ಸಲ ಆ ಜವಾಬ್ದಾರಿ ಬಂದಾಗ ಹೇಗನ್ನಿಸ್ತು ನಿಮಗೆ?
ಆ ಥರ ನಮಗೆ ಆ ಒಂದು ನಮ್ಮ ಮನೆಗೆ ಅದರ ಸಾ ಅದರ ಸ್ನಾನ ನಮಗೆ ಸಿಕ್ತಲ್ಲ ಮೇಡಮ್, ತುಂಬಾ ಖುಷಿ ಆಯಿತು.
ಹ್ಞೂ
ತುಂಬ ಎಲ್ಲರೂ ನಮ್ಮ ಮೈಸೂರು ಜನತೆಗೆ ಕೈ ಕೈ ಎತ್ತೋದು, ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಹೋಗೋದು ಎಲ್ಲ ಪ್ರತಿಯೊಬ್ಬರು ಖುಷಿ ಮಾಡಿದ್ದಾರೆ.
ಹ್ಞೂ ನಮಸ್ಕಾರ ಮಾಡೋದು. ಹ್ಞೂ
ಅರ್ಜುನನ ಜಾಗ ಧನಂಜಯ ತುಂಬಿದೆ.
ಹ್ಞೂ ಹ್ಞೂ
ಅದ್ರ ಹೆಸರು ನಾವು ಇನ್ನು ಮುಂದೇನು ಉಳಿಸ್ಕೊಂಡು ಹೋಗ್ತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಅರ್ಜುನ ಇಲ್ಲ ಇನ್ನಿಲ್ಲ ಅಂತ ನಾವೆಲ್ಲ ಫೀಲ್ ಮಾಡ್ತಾ ಇದ್ವಿ. ಈಗ ಧನಂಜಯ ಅಣ್ಣ ಹೇಳಿದ್ರು ಅರ್ಜುನ ಇನ್ನಿಲ್ಲ ಅಲ್ಲ, ಅರ್ಜುನನ ಜಾಗವನ್ನ ನಮ್ಮ ಧನಂಜಯ ತುಂಬ್ತಾ ಇದ್ದಾನೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಾವು ಅರ್ಜುನನ ನೋಡಬೇಕು ಅಂತಂದಾಗ ಬಹುಶಃ ಧನಂಜಯನ ರೂಪದಲ್ಲಿ ನಾವು ನೋಡ್ಬೋದು. ಹಾಗೆ ಆ ಸಂತೋಷದೊಟ್ಟಿಗೆ ನೋಡಿ ಧನಂಜಯನ ನೋಡೋಣ ಅಲ್ಲ.
ಮತ್ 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 ಮತ್
ಅಬ್ಬಾ, ಅಯ್ಯೋ,
ಮತ್ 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 ಲೇ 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 ಲೇ.
ಬಹಳ ಅದ್ಭುತವಾದಂಥ ಆನೆ. ಸಿಟಿಂಗ್.
ನಿಜ, ಎಲ್ಲೋ ಒಂದ್ ಕಡೆ ನಾವು ಅರ್ಜುನ ದಸರಾ ಆಚರಣೆ ಮಾಡ್ತಾ ಇದ್ವಿ. ಈ ಬಾರಿ ನಮ್ಗೆ ಈ ಅರ್ಜುನ ಇಲ್ಲ ಅನ್ನುವಂಥ ಮಾತೇನಿತ್ತು ಅಥವಾ ಆ ಬೇಜಾರಿತ್ತು, ಬಹುಶಃ ಧನಂಜಯನಿಂದ ಅದು ತುಂಬಿದೆ ಅಂತ ಅನ್ಕೊಳ್ತೀನಿ. ಸೊ ಭಾಸ್ಕರಣ್ಣ ಕೂಡ ಹೇಳಿದ್ರು. ಸೊ ಎಲ್ಲ ಇಡೀ ದಸರಾನ ಆನೆ ಇಲ್ಲದೆ ದಸರಾ ಅಂತೂ ಇಲ್ವೇ ಇಲ್ಲ. ಅದರಲ್ಲೂ ಮೊದಲು ಹೋಗೋ ಆನೆ ಮೊದಲು ಹೋಗೋ ಆನೆ ಧನಂಜಯ ಇದ್ದ.
ಮೊದಲು ಹೋಗ ಅನ್ನೋದೇ ಧನಂಜಯ.
ಹೇಗನ್ನಿಸ್ತು ಧನಂಜಯಣ್ಣ, ಸಾರಿ ಭಾಸ್ಕರಣ್ಣ?
ತುಂಬ ಖುಷಿ ಆಯಿತು, ತುಂಬ ಖುಷಿಯಾಗಿದೆ ಅಂತಂದರೆ ನಮಗೆ ಒಂದು ಅರ್ಜುನನ ಬೈ ಅರ್ಜು ಅರ್ಜುನ ಅದ್ರ ಜಾಗಕ್ಕೆ ಇದು ತುಂಬಿದ್ದಾನೆ.
ಹ್ಮ್ ಹ್ಮ್
ಒಂದು ರೌಂಡು ಬಂದು ನಾವು ಹಂಗೆ ಹೋಗ್ಬೇಕಾದ್ರೆ ಅವನು ಯಾವ ಥರ ಕೈ ಎತ್ತಿತ್ತ ಸೇಮು ಅವನು
ಹಾಂ ಹಾಗೇನೆ. ಹಾಂ
ಸೇಮ್ ಹಂಗೇನೆ ಕೈ ಎತ್ತಿತ್ತಾನೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ತುಂಬಾ ಖುಷಿ ಆಯಿತು ಮೇಡಮ್ ನಮಗೆ.
ಹ್ಮ್ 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 ಆ್ಯಕ್ಚುಲಿ ಅವನಿಗಂತೂ ಜನರ ಜೊತೆಗೆ
ಅದು ಜನರ ಜೊತೆಗೆ ಭಾಳ ಹೊಂದಾಣಿಕೆ ಇದ್ದಾನೆ, ಯಾವ್ದು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅವನ ಕೆಲಸ ಏನು, ಅವನಿಗೆ ಪಾತ್ರ ಅವನಿಗೆ ಪಾತ್ರ ಏನು ಕೊಟ್ಟಿದ್ದಾರೆ ಆ ಪಾತ್ರನ ಕಂಪ್ಲೀಟು ಮುಗಿಸಿದ್ದಾನೆ ಮೇಡಮ್.
ಹ್ಮ್ ನಿಮ್ಮ ಮಾತು ಹಾಗೆ ಕೇಳ್ತಾನ?
ಕೇಳ್ತಾನೆ ಮೇಡಮ್.
ಏನ್ ಹೇಳಿದ್ರು ಕಾರ್ಯಾಚರಣೆ?
ಯಾವ ಹೇಳಿದ್ರು ಯಾವ ಯಾವ ಕೆಲಸ ಹೇಳಿದ್ರು ಅದು ಅದನ್ನು ಹೇಳ್ದೇ ಕೇಳ್ತೇನೆ ಮೇಡಮ್.
ಹ್ಮ್ ಎಷ್ಟು ಕಾರ್ಯಾಚರಣೆ ಇದುವರೆಗೂ ಮಾಡಿರ್ಬೋದು ಅಬ್ಬಬ್ಬಾ ಅಂತಂದ್ರೆ?
ಸುಮಾರು ನಾವು ಅದನ್ನ ಲೆಕ್ಕ ಇಟ್ಕೊಳ್ಳೋಕ್ಕಾಗೋದಿಲ್ಲ.
ಒಂದು ಅಂದಾಜು ಈಗ ಒಂದು ನೂರು ಕಾರ್ಯಾಚರಣೆ, ಒಂದು ಹತ್ತು ಕಾರ್ಯಾಚರಣೆ, ಒಂದು ಐವತ್ತು ಕಾರ್ಯ ಕಾರ್ಯಾಚರಣೆ ಮಾಡಿರ್ಬೋದು
ಒಂದು ಒಂದಾಗ ಒಂದು ಹತ್ತು ಒಂದು ಹತ್ತು ಹದಿನೈದು ಜನ ಹದಿನೈದು ಜನ ಕಾರ್ಯಾಚರಣೆ ಮಾಡಿದ್ವಿ. ಒಂದು ನಾಲ್ಕು ಹುಲಿ ಅಡಿಗೆ ಹೋಗಿ ಹೋಗಿದ್ದೀನಿ.
ಹುಲಿ ಹಿಡಿಯುವಂಥದ್ದು. ಓಕೆ, ಅವಾಗೆಲ್ಲ ಅಷ್ಟೇ ಶಕ್ತಿಶಾಲಿಯಾಗಿ ಮತ್ತೆ ಏನು ಎದುರುಕೊಳ್ಳದೆ ಇರ್ತಾನ?
ಇಲ್ಲ ಮೇಡಮ್, ಎದುರೋದಿಲ್ಲ ಮೇಡಮ್, ಎದುರೋದಿಲ್ಲ.
ಹ್ಮ್ ಹ್ಮ್ ಇವಾಗ ನಾವು ನಾವು ಅನ್ಕೊಳ್ಳೋ ಅಂಥದ್ದು ಏನು ಅಂತಂದ್ರೆ, ಆ ಧನಂಜಯ ಈಗ ಸೀನಿಯಾರಿಟಿಯಲ್ಲೂ ಕೂಡ ಅಷ್ಟೇ, ದಸರಾದಲ್ಲೂ ಆಲ್ಮೋಸ್ಟ್ ಸುಮಾರು ವರ್ಷ ಭಾಗವಹಿಸಿದಾನೆ ಅಲ್ವಾ?
ಹೌದೌದು, ಹೌದು. ಹಾಂ, ಸೇನ್ ಹಾಕಿ.
ದಸರಾದಲ್ಲೂ ಕೂಡ ತುಂಬಾ ವರ್ಷ ಭಾಗವಹಿಸಿದಾನೆ. ಇನ್ನು ದಸರಾ ಕೂಡ ಅವನಿಗೇನು ಹೊಸದಲ್ಲ, ಅದಕ್ಕೆ ರೂಢಿ ಆಗ್ಬಿಟ್ಟಿದೆ.
ಹಾಂ, ಹೌದೌದು, ಇಲ್ಲ ಇಲ್ಲ.
ನಿಮಗೆ ಪರ್ಸನಲ್ ಆಗಿ ಈಗ ಏನು ಅಭಿಮನ್ಯುಗೂ ಕೂಡ ಐವತ್ತೊಂಬತ್ತಾಗಿದೆ, ಅರವತ್ತಾಗಿದೆ, ಮುಂದಿನ ದಿನಗಳಲ್ಲಿ ಅವನಿಗೆ ಅಂಬಾರಿ ಹೊರುವಂತ ಸಾಧ್ಯತೆಗಳು ಕಮ್ಮಿ ಆಗ್ತಾ ಇದೆ ಅಂತಂದಾಗ ಆ ಒಂದು ಅವಕಾಶ ನಿಮ್ಮ ಮನೆಗೆ ಸಿಕ್ಕುತ್ತೆ ಅಂತಂದ್ರೆ ನೀವು ಆ ಜವಾಬ್ದಾರಿ ತಗೊಳ್ಳೋದಕ್ಕೆ ರೆಡಿ ಇದ್ದೀರಾ?
ಹಾಂ ಹಾಂ, ಒಬ್ಬರು ಆಶೀರ್ವಾದ ಉಂಟು ಮೇಡಮ್,
ಹಾ,
ಒಬ್ರದ್ದೊಬ್ಬ ಒಂದು ಆಶೀರ್ವಾದ ಉಂಟು, ಅದು ಸಿಕ್ಕಿದ್ರೆ ಗ್ಯಾರಂಟಿ ಒದ್ದೇ ಬರುತ್ತೆ ಮೇಡಮ್.
ಯಾರ ಆಶೀರ್ವಾದ?
The ನಮ್ಮ ಚಾಮುಂಡೇಶ್ವರಿ ಅರ್ಜುನನ ಆಶೀರ್ವಾದ.
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಅರ್ಜುನನ ಆಶೀರ್ವಾದ. ಹ್ಮ್
ಅರ್ಜುನ ಅರ್ಜುನನ ಜಾಗ ಅದು ತುಂಬಿದೆ ಅಂದರೆ ಅರ್ಜುನನ ಅಲ್ಲಿ ಇದ್ದಾನೆ ಅಂತ
ಹ್ಮ್ ಅವನ ಜೊತೆಗಿದ್ದಾನೆ ಸಪ್ ಯಾವಾಗ್ಲೂ ಅಂತ.
ಅವನ ಜೊತೆ. ಹಾಂ.
ನಾವು ಅವ್ರ ಕಣ್ಣಲ್ಲಿ ನೀರು ತುಂಬ್ಕೊಳ್ಳೋದು ಪ್ರತಿ ಸತಿ ಅರ್ಜುನನ ಹೆಸರು ಹೇಳಿದಾಗ ಭಾಸ್ಕರಣ್ಣನ ಕಣ್ಣಲ್ಲಿ ನೀರು ತುಂಬ್ತಾ ಇದೆ. ಓಕೆ, ಆದ್ರೆ ಮತ್ತೊಂದು ಏನು ಅಂತಂದ್ರೆ, ಎಷ್ಟೋ ಜನಕ್ಕೆ ಧನಂಜಯನಾರು ನೋಡ್ಬೇಕು ಅಂತಂದ್ರೆ ನಾವು ದುಬಾರೆಗೆ ಹೋದ್ರೆ ಧನಂಜಯನ್ ಜೊತೆ ಭಾಸ್ಕರಣ್ಣನು ಸಿಗ್ತಾರೆ, ಆರಾಮಾಗಿ ನೀವು ನೋಡ್ಕೊಂಡ್ ಬರ್ಬೋದು.
ಇನ್ನು ನೀವು ಈಗ ಆಲ್ರೆಡಿ ಒಂದು ಹತ್ತರಿಂದ ಹದಿನೈದು ಕಾರ್ಯಾಚರಣೆಗೆ ಹೋಗಿದ್ದೀರಾ ಅಂತಂದ್ರೆ, ಈ ಕಾರ್ಯಾಚರಣೆಯಲ್ಲಿ ಏನಾದರೂ ಒಂದು ಅನುಭವ ಆಗಿದೆಯಾ? ಈ ಥರ ಆಯಿತು, ಅಯ್ಯೋ ಯಾವ ಥರ ಹಿಂಗಾಗಿದೆ ಅನ್ನುವಂಥದ್ದು?
ಹಾಂ ಹಾಂ ಬೇರೆ ನಮ್ಮ ಸುಮಾರು ಕಾರ್ಯಾಚರಣೆಗೆ ಹೋಗಿದ್ದೀವಿ ನಾವು, ಯಾವುದು ಘಟನೆಗಳಿಲ್ಲ ನಮಗೆ.
ಹಾ
ಘಟನೆ ಆಗಿದೆ ಇದು ಒಂದೇ.
ಹ್ಮ್ ಹ್ಮ್ ಅಂದ್ರೆ ಅದ್ ಎಷ್ಟೋ ಸಲ ಈಗ ಮೇಲ್ಗಡೆ ಕೂತಾಗ ಆ ಭಯ ಇರುತ್ತೆ, ಹೆಂಗಪ್ಪ ನಾವು ವಾಪಸ್ ಹೋಗ್ತೀವಾ ಇಲ್ವಾ ಅನ್ನುವಂಥದ್ದು.
ಹ್ಞೂ, ನಮ್ಗೆ ಯಾಕೆ ಯಾಕೆಂತಂದರೆ ನಮಗೂ ಭಯ ಇರ್ತದೆ.
ಹಾ
ನಾವು ಇದನ್ನೇ ಸೇಫ್ ನೋಡ್ಕೋಬೇಕು. ನಮ್ಮ ಅರಣ್ಯ ಇಲಾಖೆ, ನಮ್ಮ ಸ್ಟಾಫ್ನವರು ಪ್ರತಿಯೊಬ್ಬರನ್ನ ನಾನು ನೋಡ್ಕೋಬೇಕಲ್ಲಿ. ಯಾಕೆಂತ ಹೇಳಿದ್ರೆ ಈಗ ಅವರು ಅವ್ರಿಗೂ ತೊಂದರೆ ಆಗಬಾರ್ದು, ನಮ್ಮ ನಮಗೆ ತೊಂದರೆ ಆಗಬಾರ್ದು, ಆನೆಗೆ ತೊಂದರೆ ಆಗಬಾರ್ದು.
ಹೌದು ಹೌದು.
ನಾವು ಆ ಥರ ನೋಡ್ಕೊಂಡು ಹೋಗ್ತೀವಿ ಮೇಡಮ್.
ಹ್ಮ್ ಹ್ಮ್
ನಮಗೆ ಇಲ್ಲಿ ಹೋಗ್ಬೇಕಾದ್ರೆ ನಮಗೆ ಇಲ್ಲ ಒಂದು ಆನೆಗಳು ಒಂದು ಸೌಂಡ್ ಕೊಡ್ತದೆ, ಇದೇ ಸೌಂಡ್ ಕೊಡ್ತದೆ ನಮಗೆ.
ಹ್ಮ್ ಹ್ಮ್ ಅಂದ್ರೆ ಏನಾದ್ರು ಮುಂದೆ ಬೇರೆ ಆನೆ?
ಹಿಂಗೆ ನಲಗೆ ಡನ್ ಅಂತ ಹೊಡಿತದೆ.
ಹಾ
ಹಿಂಗೆ ನಲಗೆ ಹೊಡೆದ ಮೇಲೆ ಅಲ್ಲಿ ಏನಾರು ಇದೆ ನೋಡ್ಕೊಳ್ಳಿ, ಹುಷಾರಿರಿ, ನಮಗೆ ಸಿಗ್ನಲ್ ಕೊಡ್ತದೆ.
ಓ ಹಾ ಹಾ ಹಾ
ಯಾಕೆಂದರೆ ಕೆಲವು ಟೈಮಲ್ಲಿ ನಮಗೇನು ನಾವು ನಾವು ಹೇಗೆ ಅಂತಾರೆ ನಾಲ್ಕು ಕಡೆ ಕಣ್ಣಾಡಿಸ್ತೀವಿ ನಾವು, ಸುಮಾರು ಕಡೆ ಕಣ್ಣಾಡಿಸ್ತೀವಿ.
ಹಾ
ಯಾಕೆಂದರೆ ಕಾಡು ಹೋಗೋದು, ಕಾಡು ಆನೆ ಹೊತ್ತಿಗ ಹೊತ್ತಿಗೆ ನಮಗೇನಾಯ್ತದೆ, ನಾವು ಬೇರೆ ಕಡೆ ನೋಡ್ಕೊಂಡು ಇರ್ತೀವಿ.
ಹ್ಮ್
ಮತದಾನ ಇರ್ತದ, ಇಲ್ಲ ಬೇರೆ ಯಾವ ಏನಾರು ಇರ್ತದ, ಅದನ್ನ ನೋಡ್ಕೊಂಡು ಹೋಗ್ತಿರ್ತೀವಿ.
ಹ್ಮ್
ಆ ಇವು ಹತ್ರ ಹತ್ರ ಹೋದ್ಮೇಲೆ ಇದೇ ನಲಗೆ ಸೌಂಡ್ ಮಾಡ್ಬಿಡ್ತದೆ ನಮಗೆ.
ನಿಮಗೆ ಹೇಳುತ್ತೆ ಏನೋ ಇದೆ ಮುಂದೆ.
ನಮಗೆ ಸೌಂಡ್ ಕೊಡ್ತದೆ.
ಹಾ
ನಮಗೆ ಸೌಂಡ್ ಕೊಟ್ಟಾಗ ಏನಾಯ್ತದೆ, ನಾವು ಹುಷಾರಾಗ್ಬಿಡ್ತೀವಿ. ಆಗ ಆಗ ನಾವು ಇಲ್ಲ ಹೋಗೋದಿಲ್ಲ.
ಹೋಯ್ತಾವನೆ.
ಆಗ ಅದು ಇದೇ ಸೌಂಡ್ ಕೊಟ್ಟ ಮೇಲೆ ನಾವು ಆಗ ಹುಷಾರಾಗ್ಬಿಡ್ತೀವಿ.
ಹ್ಮ್
ಇಲ್ಲಿ ಏನೋ ಇರ್ಬೋದು ನೋಡಿ, ಮುಂದೆ ಯಾರ್ದಾರೊಬ್ಬರು ಹೋಗಿ ನೋಡಿ, ದೂ ಹತ್ರ ಹೋಗಿಬಿಡಿ, ಸ್ವಲ್ಪ ದೂರ ನಿಂತು ನೋಡಿ ಅಂತ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಯಾವಾಗ್ಲಾದ್ರು ನಿಮ್ಗೆ ಅಯ್ಯೋ ಜೀವಕ್ಕೆ ಒಂಥರ ಭಯ ಆಗುವಂಥದ್ದು ಏನಾದ್ರು ನಡೀತಾ?
ಇಲ್ಲ ಇಲ್ಲ, ಹಂಗೆ ಆಗಿಲ್ಲ.
ಹಂಗೇನಾಗಿಲ್ಲ, ಎಲ್ಲ ಟೈಮಲ್ಲೂ ನಿಮ್ಮನ್ನು ಕಾಪಾಡ್ಕೊಂಡು. ಆ
ನಮ್ಮನ್ನು ಕಾಪಾಡ್ತಾನೆ ಅವನೇ, ಅವನೇ ಕಾಪಾಡೋದು ಮೇಡಮ್.
ಹ್ಮ್
ಎಲ್ಲ ದೇವರ ಆಶೀರ್ವಾದದಿಂದ ಅವರೇ.
ಹ್ಮ್ ಹ್ಮ್ ಓಕೆ, ಈಗ ಆ ಒಂದು ಎಷ್ಟು ಮಟ್ಟಿಗೆ ಇವತ್ತು ಜನ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವ್ರುಗಳಿಗೂ ಒಂದು ವಾಪಸ್ ಹೋಗೋದಕ್ಕೆ ನೋವು, ಬೇಜಾರು, ಜನಗಳ ಮಧ್ಯೆ ಹೇಗಪ್ಪ ನಾವು ಇಷ್ಟು ದಿನ DASARAದಲ್ಲಿ ಇದ್ವಿ, ಈಗ ವಾಪಸ್ ನಮ್ಮ ನಮ್ಮ ಕ್ಯಾಂಪಿಗೆ ಹೋಗ್ಬೇಕು ಅಂತ ಅದೆಲ್ಲವನ್ನ ಅವಾಯ್ಡ್ ಮಾಡ್ಕೊಂಡು ಆ್ಯಂಡ್ ಫೈನಲಿ ನಾವು we are at least requesting ಭಾಸ್ಕರಣ್ಣನ ಮಾತಾಡಿ ಅಂತ ಹೇಳೋದಕ್ಕೆ.
ಮತ್ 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 ಮತ್.
ಇನ್ನು ವಾಪಸ್ ನಿಮ್ಮ ನಿಮ್ಮ ಕ್ಯಾಂಪಿಗೆ ಹೋಗ್ತಾ ಇದ್ದೀರಾ, ಹೇಗೆ ಅನಿಸ್ತಾ ಇದೆ?
ಇವತ್ತು ಇವತ್ತು ನಾವು ಮಾಮೂಲಿ ಅದು ಹೋಗಲೇಬೇಕಲ್ಲ ಮೇಡಮ್.
ಹಾ
ನಮ್ಮ ನಮ್ಮ ಇಲ್ಲಿ ಬಂದು ನಮಗೆ ಸ ಒಂದು ಎರಡು ತಿಂಗಳು ಕೆಲಸ ಮಾಡಿದ್ವಿ.
ಹಾ ಹಾ
ಎರಡು ತಿಂಗಳು ಕೆಲಸ ಮಾಡಿದ್ದಕ್ಕೆ ತುಂಬಾ ಖುಷಿ ಆಯಿತು.
ಹ್ಮ್
ನಮ್ಮ ಅಭಿಮನ್ಯು ಅಂಬಾರಿ ಹೊತ್ತು ನಮ್ಮ ಧನಂಜಯ ಮುಂದಿನ ಮುಂದೆ ಸಾಗಿದ್ದಾನೆ.
ಹಾ ಹ್ಮ್
ಎಲ್ಲರೂ ಮೈಸೂರು ಜನತೆಗೆ ನಾನು ಒಂದು ಇಷ್ಟ ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ.
ಈ ಎಲ್ಲ ಖುಷಿ ಪಟ್ಟಿದ್ದಾರೆ ಧನಂಜಯನ, ಅಭಿಮನ್ಯು ಖುಷಿ ಪಟ್ಟಿದ್ದಾರೆ, ಎಲ್ಲ ಆನೆಗಳು
ಹ್ಮ್
ಇಲ್ಲ ಇಲ್ಲ,
ಹ್ಮ್
ಎಲ್ಲ ಆನೆಗಳು ಖುಷಿ ಪಟ್ಟಿದ್ದಾರೆ.
ಆದಮೇಲೆ ಕಳಿಸ್ತೀನಿ.
ಎಲ್ರಿಗೂ ನಾನು ಬೇಜಾರು ಮಾಡ್ಕೋಬೇಡಿ ಫೋಟೋ ಹೊಡಿಸಿಲ್ಲ ಅಂತ, ಅದೊಂದು
ನಮ್ಮ ಮನೆ
<laughs> ಅಯ್ಯೋ, ಎಷ್ಟು ಇನ್ನೋಸೆನ್ಸ್, ಎಷ್ಟೋ ಜನ ಫೋಟೋ ತಕೊಳ್ಬೇಕಂತ ಇರುತ್ತೆ, ಅದು ಹಾ ತಗ್ಸಕ್ಕಾಗಿಲ್ಲ.
ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರಿಗೆ ಸುಮಾರು ಜನಗೆ ಆಗಿಲ್ಲ, ಅಷ್ಟು ಜನ ಇರ್ತಾರಲ್ಲ, ಅದಕ್ಕೆ ನಾವು ಅದು ತೆಗ್ಸೋಕ್ಕಾಗಿಲ್ಲ.
ಹೌದು, ಯಾಕಂದ್ರೆ ಅಷ್ಟು ಜನ ಇರ್ತಾರೆ. ಹ್ಮ್
ಅದಕ್ಕೆ ಬೇಜಾರು ಮಾಡ್ಕೋಬೇಡಿ. ಕೆಲವರು ಫೋಟೋ ತಗೊಂಡಿದ್ದಾರೆ, ಕೆಲವರು ಫೋಟೋ ತಗೊಂಡಿಲ್ಲ.
ಹಾ
ಕೆಲವರು ತಗೋದಿದ್ದವರು ಅವ್ರೂ ಬೇಜಾರು ಮಾಡೋದು ಬೇಡ ಅಂತ ನಾನು ಅವ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಅಯ್ಯೋ, ಎಷ್ಟು ಸಾಫ್ಟ್ ಆಗಿ ಅದನ್ನ ಎಷ್ಟು ಮುದ್ದಾಗಿ ಹೇಳ್ತಾ ಇದ್ದಾರೆ. ಒಂದ್ ಫೈನಲ್ ಕ್ವಶನ್ ಭಾಸ್ಕರಣ್ಣ, ಮಾವುತ ಅನ್ನುವಂಥ ಕೆಲಸ ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ, ಎಷ್ಟು ಹೆಮ್ಮೆ?
ಹಾಂ
ಅಪ್ಪ ಅಯ್ಯೋ ಯಾರಪ್ಪ ಮಾಡ್ತಾರೆ ಈ ಕೆಲಸ ಅಂತ ಅನ್ಸುತ್ತಾ, ಅಥವಾ ಇಲ್ಲಪ್ಪ ಇದೊಂದು ದೇವ್ರ ಕೆಲಸ ನನಗೆ ಖುಷಿ ಕೊಟ್ಟಿದೆ ಅಂತ ಅನ್ಸುತ್ತಾ?
ಹಾಂ ಮೇಡಮ್,
ಯಾರು? ನಮ್ಮ ರಾಧಾಕೃಷ್ಣಣ್ಣ ಬನ್ನಿ.
ಇವರು ಇವರು ನನ್ನ ಕಬಡ್ಡಿ.
ಹಾ,
ನನಗೆ ನಾನು ಏನಾದ್ರು ಕೆಲಸ ರಜೆ ಹಾಕಿ ಹೋದರೆ ಇವರೇ ನಾನು ಕೆಲಸ ಮಾಡೋದು, ಇವರೇ
ಇವ್ರು ನೋಡ್ಕೊಳ್ತಾರೆ. ನಿಮ್ ನಿಮ್ಮ ಹೆಸರು?
ರಾಜಣ್ಣ.
ರಾಜಣ್ಣ ಅಂತ.
ರಾ ರಾಜಣ್ಣ, ಕರೆಕ್ಟ್, ಸಾರಿ ನಾನು.
ನನ್ನ ಕೆಲಸ ನನ್ನ ಕೆಲಸ ಏನಿದೆ ಅವ್ರು ಇವರೇ ಮಾಡ್ಕೊಂಡು ಹೋಗೋದು ಮೇಡಮ್.
ಹಾ ಹಾ,
ನಾನೇ ರಜೆ ಹಾಕಿದರೆ, ನಾನು ರಜೆ ಹಾಕಿಲ್ಲ ಅಂದರೆ ನಾವು ಎರಡು ಜನ ಸಮ ಅಂತ ಕೆಲಸ ಮಾಡ್ಕೊಂಡು ಹೋಗ್ತೀವಿ.
ನಿಮ್ಮಿಬ್ರು ಮಾತು ಹಂಗೆ ಕೇಳುತ್ತಾ ಆನೆ?
ಇಬ್ಬರು ಮಾತು ಮೇಡಮ್, ಇಬ್ಬರು ಮಾತು ಈಗಲೂ ಕೇಳ್ತಾ ಇದ್ದೀನಿ.
ಹಾ ಹ್ಮ್ ಯಾರಿಲ್ಲ ಅಂದ್ರೆ ಯಾರನ್ನು?
ಯಾರಿಲ್ಲ ಅಂದರೆ ಇವರು ಇವರು ಬಂದರೆ ಸಾಕು, ಇವರು ಬಂದರೆ ಧನಂಜಯ ಅಲ್ಲಿಗೆ ಹೋಯ್ತಾನೆ, ಮನೆಗೆ ಹೋಯ್ತಾನೆ.
ಹ್ಮ್ ಹ್ಮ್ ಓಕೆ, ನಿಮಗೆ ಖುಷಿ ಆಯ್ತಾ ಈ ಸಲ ಧನಂಜಯ ನಿಶಾನೆ ಆನೆ ಹೋಗಿ ಹೋಗಿದ್ದು?
ಖುಷಿ ಆಯಿತು, ಖುಷಿ ಆಯ್ತು, ತುಂಬ ಖುಷಿ ಆಯಿತು.
ತುಂಬಾ ಖುಷಿ ಆಯ್ತು. ಓಕೆ, ಅಣ್ಣ ಹೇಳ್ತಿದ್ರು ಏನಂತಂದ್ರೆ ಅರ್ಜುನನ ತಮ್ಮನ್ ತರ ಇದ್ದಾನೆ ಅಂತ,
ಸರಿ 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 ಸರಿ
ಹೌದೌದು,
ಮತ್ತೆ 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 ಮತ್ತೆ
ನಿಮಗೇನ್ ಅನ್ಸುತ್ತೆ?
ಜನಗಳೆಲ್ಲ ಸೇಮ್ ಹಂಗೇನೆ ಹೇಳ್ತಾ ಇದ್ದಾರೆ, ಅರ್ಜುನನ ತಮ್ಮನ ಥರನೇ.
ಹಾ
ಸುಮಾರು ಜನ.
ದೂರದಲ್ಲಿ ನೋಡಿದ್ರೆ ಅರ್ಜುನನ ಥರನೇ ಕಾಣ್ತಾವನೆ,
ಹೌದು ಹೌದು. ಮತ್ತೆ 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 ಮತ್ತೆ
ಹಾ
ಅರ್ಜುನನ ತಮ್ಮ ಅಂತ ಹೇಳ್ತಾರೆ ತುಂಬ ಜನ.
ಮತ್ತೆ ಮತ್ತೆ ಮತ್ತೆ
ಹ್ಮ್ ಹ್ಮ್
ಸುಮಾರು ನೋಡಿದೀವಿ ನಾವು ಇದರಲ್ಲೆಲ್ಲ.
ಅರ
ಹಾ ಹಾ ಓಕೆ, ಮುಂದಿನ ದಿನಗಳಲ್ಲಿ ನಾನು ಅದೇ ಕೇಳ್ತಾ ಇದ್ದೆ ಭಾಸ್ಕರಣ್ಣಂಗೆ, ಅಂಬಾರಿ ಆನೆ ಆಗಿ ಏನಾದ್ರೂ ಧನಂಜಯ ಸೆಲೆಕ್ಟ್ ಆದ್ರೆ ನಿಮ್ಗಳಿಗೆ ಎಷ್ಟು ಖುಷಿ ಇದೆ ಅಥವಾ ಜವಾಬ್ದಾರಿ ತಗೊಳ್ಳೋದಕ್ಕೆ ರೆಡಿ ಇದ್ದೀರಾ?
ಜವಾಬ್ದಾರಿ ತಗೊಳ್ಳೋ ರೆಡಿ ಇದ್ದೀವಿ ನಾವು.
ರೆಡಿ ಇದ್ದೀವಿ ಮೇಡಮ್,
ರೆಡಿ ಇದ್ದೀರಾ?
ತುಂಬ ಖುಷಿ ಆಯ್ತದೆ,
ರೆಡಿ ಇದ್ದೀವಿ ಮೇಡಮ್.
ಹಾ
ಯಾಕೆಂದರೆ ತಾಯಿ ಚಾಮುಂಡೇಶ್ವರಿನ ಹೊತ್ಕೊಂಡು ಸುತ್ತಾಡ್ತಾರೆ ಅಂದರೆ ಅಷ್ಟೊಂದು ಸುಲಭ ಅಲ್ಲ.
ಹ್ಮ್
ಅದೊಂದು ಅದೃಷ್ಟ ನಮಗೆ, ಪುಣ್ಯ, ಒಂದು ಭಾಗ್ಯನೇ ಅಂತ
ಹೌದು ಹೌದು
ಅದು ನಮ್ಮ ನಮ್ಮ ಅದೃಷ್ಟ ಮೇಡಮ್, ಇದು ಇದರ ಅದೃಷ್ಟ.
ಹೇಳ್ಬೇಕು.
ಹಾ ಹೌದು ಹ್ಮ್
ಇದನ್ನ ನಾವು ಇಲ್ಲಿಗೆ ತಕೊಂಬಂದಲ್ಲ, ನಮ್ಮ ಅದೃಷ್ಟ ಅದು.
ಹಾ
ನಮ್ಮ ಅರಣ್ಯ ಇಲಾಖೆ ನಮಗೆ ಯಾವಾಗ ಇದನ್ನ ಹಿಡಿದು ಕೊಟ್ಟರು ನಮಗೆ ಆವತ್ತಿಂದ ನಮಗೆ ಒಂದು ಒಂದು ಅದೃಷ್ಟನೇ ನಮಗೆ. ಇದು ಇದು ಇರೋತ್ತಿಗೆ ನಮಗೆ ಇಲ್ಲಿ ಗಂಟ ಇಲ್ದಿರ ನಾವು ಇದು ಇರೋತ್ತಿಗೆ ನಾವು ಬರಾಗಿತ್ತಿಲ್ಲ ಮೇಡಮ್.
ಹೌದು ಹಾ
ನಾವೆಲ್ಲ ಇರೋ ಹಾಂ ಹಾಂ ಅವಸರ ಇಲ್ಲ, ನಿಜ ನಿಜ.
ಅಲ್ವಾ? ಇವತ್ತು ಎಷ್ಟೋ ಜನ ಮಾವುತ ಕಬಡ್ಡಿಗಳಿಗೆ ಅವಕಾಶನೇ ಇಲ್ಲ ದಸರಾಗ್ ಬರೋದಕ್ಕೆ. ಅವರೆಲ್ಲ ಬೇಜಾರ್ ಮಾಡ್ಕೋತಿರ್ತಾರೆ, ಅಯ್ಯೋ ಒಂದ್ಸಲಿನಾದ್ರೂ ನಮಗ್ ದಸರಾಗ್ ಹೋಗೋ ಅವಕಾಶ ಸಿಗ್ಲಿ ಅಂತ ಹೇಳಿ.
ಹೋಗೋಣ ಹೋಗ ಸುಮಾರು ಜನ ಎಲ್ಲ ಆಸೆ ಪಡ್ತಾರೆ ಮೇಡಮ್, ಹೋಗೋಣ ನಾವು ದಸರಾ ಹೋಗ್ಬೇಕು, ನಾವು ಮಾ ಮಾಡಬೇಕು, ಎಲ್ಲರೂ ಮಾಡಬೇಕು ಮೇಡಮ್, ಎಲ್ಲರೂ ಮಾಡಬೇಕು, ಅದೇ ನಮಗೆ ಖುಷಿ.
ಹಾ ಹ್ಮ್ ಹಾ ಹಾ ಹ್ಮ್
ಈಗ ನಾವು ಏನೋ ಬಂದುಬಿಟ್ಟಿದ್ವಿ, ನಮ್ಮದು ಏನೋ ಅರವತ್ತು ವರ್ಷ ಆದಮೇಲೆ ನಾವು ರಿಟೈರ್ಡ್ ಆಗಿ ನಾವು ಹಿಡಿದು ಹೋಗ್ಬಿಡ್ತೀವಿ.
ಹ್ಮ್ ಹ್ಮ್
ಇನ್ನೊಂದು ನಮ್ಮ ಕಬಡ್ಡಿ ನಮ್ಮ ಕಬಡ್ಡಿ ಬಂದು ಬಂದಾಗೆ ಇರ್ತಾರೆ ಮೇಡಮ್, ದನ ಜನ ತಗೊಂಡು ಬಂದಾಗೆ ಇರ್ತಾರೆ ಮೇಡಮ್.
ಹ್ಮ್ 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 ಇನ್ನು ವಾಪಸ್ ಇಲ್ಲಿಂದ ನಿಮ್ಮ ಕ್ಯಾಂಪಿಗೆ ಹೋಗ್ತಾ ಇದ್ದೀರಾ, ನಿಮಗೇನ್ ಅನ್ಸ್ತಾ ಇದೆ? ಖುಷಿನಾ ಅಥವಾ ಅಯ್ಯೋ ಬೇಜಾರ ಮೈಸೂರು ದಸರಾ?
ಸ್ವಲ್ಪ ಸ್ವಲ್ಪ ಬೇಜಾರಾಯ್ತದೆ, ಒಂದು ಸ್ವಲ್ಪ ಖುಷಿ ಆಯ್ತದೆ, ಯಾಕಂದರೆ ಊರಿಗೆ ಹೋಗೋದಲ್ಲ.
ಹಾ ಹಾ ವಾಪಸ್ಸು ನಮ್ಮ ಮನೆಗೆ ಹೋಗ್ತೀವಿ, ನಮ್ಮ
ಊರಿಗೆ ಹೋಗೋದಲ್ಲ ಸ್ವಲ್ಪ ಬೇಜಾರು. ಹಾಂ
ಹೌದೌದು.
ಜಾಗಕ್ಕೆ ಹೋಗ್ತೀವಿ.
ಹೌದೌದು.
ಆನೆಗೆ ಏನ್ ಅನಿಸ್ತಿರ್ಬೋದು ಅನ್ಸುತ್ತೆ ಅಂದ್ರೆ ವಾಪಸ್ ಹೋಗೋದಕ್ಕೆ? ಯಾಕಂದ್ರೆ ಇಲ್ಲಿ ಒಳ್ಳೆ ಫುಡ್ ಇತ್ತು, ದಿನ ಒಳ್ಳೆ ಪೌಷ್ಟಿಕ ಆಹಾರ ಸಿಕ್ತಿತ್ತು.
ಹಾಂ ಹೌದೌದು.
ಈಗ ಆನೆ ನಿಮ್ ಪ್ರಕಾರ ಆನೆ ಮನಸ್ಥಿತಿ ಏನ್ ಅನ್ಸ್ತಿರ್ಬೋದು ವಾಪಸ್ ಹೋಗೋದಕ್ಕೆ? ಅದು ಖುಷಿ ಇದೆಯಾ ಬೇಜಾರಿದ್ಯಾ?
ಅದಕ್ಕೆ ಅದಕ್ಕೆ ಎರಡೆಲ್ಲ ಖುಷಿನೇ, ಇಲ್ಲಿದ್ರು ಖುಷಿನೇ ಅಲ್ಲಿದ್ರು ಖುಷಿನೇ.
ಹಾ ಹಾ ಹಾ
ಅದಕ್ಕೆ ಅಲ್ಲಿ ಹೋದ್ರು ನಾಳೆ ನಾಳೆ ಅದಕ್ಕೆ ತುಂಬ ಖುಷಿ ಆಯ್ತದೆ.
ಹ್ಮ್ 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 ಓಕೆ, ಇನ್ನ ಫೈನಲಿ ಇವತ್ತಿನ ನಮ್ಮ
ಇದು ನಾವು ನಾವು ಒಂಥರ ಜೇನು ಕುನ್ನಿದ್ದಾಗೆ ಮೇಡಮ್.
ಹಾ ಹಾ
ನಾವು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗ್ಬಿಡ್ಬೇಕು.
ಯಾವುದು?
ನಾವು ನಾವು ನಾವೊಂಥರ ಜೇನು ಜೇನು ಕುನ್ನಿದ್ದಾಗೆ.
ಹಾ ಹಾ ಎಲ್ಲಿ ಹಂಗೆ ಎಲ್ಲ ಹಾ
ನಾವು ಅದ್ರ ಮನೆಯಲ್ಲಿದೆ, ಅದು ಮನೆಗೇನೆ ಹೋಗ್ಬೇಕಲ್ಲ ಮೇಡಮ್, ಅದ್ರ ಮನೆಗೇನೆ ಹೋಗ್ಬೇಕು ನಾವು.
ಹಾ ಓಕೆ ಹಾ ಹ್ಮ್ ಎಲ್ಲೇ ಎಲ್ಲೇ ಹಾರಾಡಿ ಬಂದು ಅಲ್ಲಿಂದ ಹನಿ ತಕೊಂಡ್ ಬಂದ್ರು ವಾಪಸ್ ಹೋಗಿ ತನ್ನ
ಈಗ ನಮ್ಮನ್ನ ಇಲ್ಲಿ ಇರಿಸ್ಕೊತಾರೆ, ಅದು ಹೋದ್ರು ಅಲ್ಲಿಗೇನೆ ಹೋಗ್ಬೇಕು, ಅಲ್ಲಿ
ವಾಪಸ್ಸು
ಗೂಡನ್ನ
ಅಲ್ಲಿಗೆ
ಗೂಡಿಗೆ
ಸೇರ್ಕೋಬೇಕು.
ಗೂಡಿಗೆ ಸೇರ್ಬೇಕು.
ಸೇರ್ಕೋಬೇಕು ಹಂಗೆ ನಾವು.
ಹೇಳಿದ್ರಲ್ಲ, ಆ ಗೂಡಿಗೆ ಸೇರೋದೆ ನಿಮ್ ಮುಖದಲ್ಲ ಸಂತೋಷ ಕಾಣಿಸ್ತಾ ಇದೆ. ನಾವೇ ಬೇಜಾರ್ ಮಾಡ್ಕೋತಿದೀವಿ, ಅಯ್ಯೋ ಮೈಸೂರಿಂದ ನಿಮ್ನೆಲ್ಲ ಕಳಿಸ್ಬೇಕಲ್ಲ ಅಂತ.
ಹೌದು
ಬಟ್ ಇಲ್ಲಿ ಮಾವುತ್ರಿಗೆ ಎಲ್ರಿಗೂ ವಾಪಸ್ ವಾಪಸ್ ತಮ್ಮ ಗೂಡಿಗೆ, ತಮ್ಮ ಕಾಡಿಗೆ ಸೇರ್ಕೊಳ್ಳುವಂತ ಖುಷಿ ಇದೆ. ಬಹುಶಃ ಆನೆಗಳಿಗೂ ಹಂಗೆ ಇದೆ ಅನ್ಸುತ್ತೆ, ಯಾಕಂದ್ರೆ ಇಲ್ಲಿ ಕಾಡಿಲ್ಲ, ದಿನಾ ಜನರು ನೋಡ್ಬೇಕು, ಜನ ಜ ರೋಡ್ ನಲ್ಲಿ ನಡಿಬೇಕು.
ಹೌದು ಹೌದೌದು ಹೌದು ಹೌದು ಮೇಡಮ್,
ಅಲ್ಲಿ ಹೋದ್ರೆ ಮತ್ತೆ ಕಾಡಿಗೆ ಬಿಡ್ತೀರಾ, ಅಲ್ಲೂ ಕಾಡಿಗೆಲ್ಲ ಸಮಯ ಕೊಡುತ್ತೆ ಕೊಡ್ತೀರಾ ಅಲ್ವಾ ಕಳಿಸೋದಕ್ಕೆ?
ನಾವು ಕೊಡ್ತೀವಿ ಮೇಡಮ್.
ಆ ಅಲ್ಲ
ಹಾಂ, ಇನ್ನು ನಮ್ಮ ಅಲ್ಲಿ ನಮ್ಮ ದುಬಾರಲ್ಲಿ ಗೆಸ್ಟ್ಗಳು ಬರ್ತಾರೆ.
ಹಾ
ನಾವು ನಾಲ್ಕು ಗಂಟೆಗೆ ಅಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಬರ್ತೀವಿ.
ಹ್ಮ್ ಹ್ಮ್
ಆನೆಗೆ ಮೈಗೆ ಎಲ್ಲ ತೊಳೆದು ಅದಕ್ಕೆ ಹನ್ನೊಂದು ಗಂಟೆ ಊಟ ಕೊಡ್ತಾರೆ. ಹನ್ನೊಂದು ಗಂಟೆ ಊಟ ಕೊಟ್ಟಾದ್ಮೇಲೆ ಎಲ್ಲ ಗೆಸ್ಟ್ಗಳೆಲ್ಲ ಬಂದು ನೋಡ್ಕೊಂಡು ಫೋಟೋ ಗಿಟ ತೊಗೊಂಡು ಅವ್ರು ಹೋಗ್ತಾರೆ.
ಹ್ಮ್ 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 ಬಹಳ ಬಹಳ ಖುಷಿ ಅಂತ ಅನ್ಸ್ತು ನಿಜವಾಗ್ಲೂ.
ನಾವು ಈ ಕಡೆ ಹೋಗ್ಬಿಡ್ತೀವಿ. ಆಗ
ಇವ್ರು ಇಷ್ಟು ಖುಷಿಯಲ್ಲಿ ಆ, ಇಷ್ಟು ಒಂದು ಏನೊಂದು ಒಂದು ಜವಾಬ್ದಾರಿಯನ್ನ ಮುಗಿಸಿದಂತ ಒಂದು ಸಂಭ್ರಮದಲ್ಲಿ, ಇದರ ಜೊತೆಯಲ್ಲಿ ವಾಪಸ್ ತಮ್ಮ ಗೂಡಿಗೆ ತಲುಪುವಂತ ಸಂಭ್ರಮದಲ್ಲಿದ್ದಾರೆ. ಆ ನಿಜವಾಗ್ಲೂ ಧನಂಜಯನ್ನ ನೋಡ್ಕೋತಿರುವಂತ ನೀವೇ ಪುಣ್ಯವಂತರು. ನಿಮ್ ಜೊತೆ ಮಾತಾಡಿ ನಿಮ್ ಪುಣ್ಯ ನಮಗೂ ಸಿಗ್ತಾ ಇದೆ. ಓಕೆ, ಬಿಫೋರ್ ನಮ್ಮ ಕಾನ್ವರ್ಸೇಷನ್ ಅನ್ನ ಎಂಡ್ ಮಾಡೋದಕ್ಕೂ ಮುಂಚೆ ಪ್ರತಿಯೊಬ್ಬರಿಗೂ ಇರೋದು ಈ ಧನಂಜಯನ್ಗೂ ಕಂಜನ್ಗೂ ಏನು ಅವರಿಬ್ರು ಸ್ನೇಹಿತರ ಅಥವಾ ಯಾಕೆ ಗಲಾಟೆ ಮಾಡ್ಕೋತಾರೆ ಅಂತ ಹೇಳಿ. ಸೊ ಅವು ಅಲ್ಲೂ ಕೂಡ ದುಬಾರೆಯಲ್ಲೂ ಕೂಡ ಜೊತೆಯಲ್ಲೇ ಇರ್ತವೆ, ಏನ್ ಅದ್ರ ಬಗ್ಗೆ ಹೇಳಿ.
ಹ್ಞೂ ಅದರ ಬಗ್ಗೆ ಅಂತ ಹೇಳೋಕ್ಕೆ ಹೋದರೆ ಮೇಡಮ್, ಒಂದು ಸಣ್ಣ ಸಣ್ಣ ಯಾರಿಗಾದರೂ ಅಷ್ಟೇ ಅವ್ರ ಮನೇಲಿ ಒಂದು ಗಲಾಟೆ ಆಗೇ ಆಯ್ತದೆ.
ಹಾ ಹಾ ಹಾ
ಮನೇಲಿ ಒಂದು ಗಲಾಟೆ ಆಗ್ತದೆ.
ಹ್ಮ್
ಈಗ ನನಗೆ ಆಗಲಿ, ಈಗ ನನ್ನ ನನ್ನ ತಮ್ಮ ಆಗಲಿ, ಅಣ್ಣ ಆಗಲಿ, ಒಂದು ಒಂದು ಸಣ್ಣ ಸಣ್ಣ ಗಲಾಟೆ ಆಯ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಏನೋ ಒಂದು ಸ್ವಲ್ಪ ಆಯ್ತು ಅಷ್ಟೇ ಆಗಿದೆ.
ಅಷ್ಟೇ, ಅದ್ರದ್ದು ಹೊರತಾಗಿ ಇದಕ್ಕೆ ಏನು ದ್ವೇಷ ಇಲ್ಲ, ಅದ್ರ ಮೇಲೆ ಇದಕ್ಕೆ, ಇದ್ರ ಮೇಲೆ ಅದಕ್ಕೆ ದ್ವೇಷ ಇಲ್ಲ.
ಅದರಲ್ಲಿ ಯಾವುದೇನಿಲ್ಲ, ಈ ದೇಶ ಏನಿಲ್ಲ ಮೇಡಮ್, ದೇಶ ಇಲ್ಲ ಮೇಡಮ್.
ಓಕೆ, ಹಾ ಆನೆಗಳು ಯಾವುದು ಹಂಗಿಲ್ಲ ಅಲ್ವಾ?
ದೇಶ ಕಟ್ಕೊಳ್ಳೋದ್ರೆ ಇವು ಯಾವ ದೇಶ ಕಟ್ಟ
ಮನುಷ್ಯನೇ ಹಂಗೆ ಸುಮ್ಮನೆ ದ್ವೇಷ ಇಟ್ಕೊಳ್ಳೋದು.
ಸುಮ್ಮನೆ ನಾವು ಹೇಳ್ಕೊತೀವಿ ಅದು ಹಂಗೆ ಹೊಡಿತು ಹಿಂಗೆ ಹೊಡಿತು ಅಂತ, ಅದು ಅದೆಲ್ಲ ಸುಳ್ಳು ಹೇಳೋದು ಮೇಡಮ್.
ಹಾ ಹಾ ಮನುಷ್ಯಂಗಿರೋ ತರ ಸ್ವಾರ್ಥ ಇಲ್ಲ, ಮನುಷ್ಯಂಗಿರೋ ತರ ದ್ವೇಷ ಇಲ್ಲ, ಆ ಕೋಪ ಇಲ್ಲ, ಒಂದು ಶಾಂತ ಸ್ವರೂಪಿ ಅಂತ ಹೇಳ್ಬೋದು ನಮ್ಮ ಆನೆಗಳು.
ದೇಶ ಇಲ್ಲ ಮೇಡಮ್. ಹಾಂ, ದೇಶ ಇಲ್ಲ, ಕೋಪ ಇಲ್ಲ.
ಅಂಡ್ ಫೈನಲಿ ನಿಮ್ಮ ಧನಂಜಯನೊಟ್ಟಿಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ತುಂಬ ಖುಷಿ ಆಯಿತು ಮೇಡಮ್.
ಹಾ.
ತಾವು ಬಂದು ನಮ್ಮನ್ನು ಇಂಟರ್ವ್ಯೂ ಮಾಡಿದ್ದಕ್ಕೆ.
<laughs>
ಧನಂಜಯ ಅಲ್ಲ ಧನಂಜಯ ಮತ್ತು ನಮ್ಮ ಅರ್ಜುನ ವಿನೋರಿಗೆ ನಾನೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ವಿನೋರೇ, ನಿಮ್ಮ ನಿಮ್ಮ ನಮ್ಮ ನಮ್ಮ ನಿಮ್ಮ ಅಲ್ಲ ನಮ್ಮ ಆನೆ ಅರ್ಜುನ, ನಮ್ಮ ಆನೆ ಧನಂಜಯ ಆ ಜಾಗಕ್ಕೆ ತುಂಬಿದ್ದಾನೆ, ತುಂಬ ಖುಷಿ ಆಯ್ತದೆ. ವಿನೋರೇ, ನೀವು ಬೇಜಾರು ಮಾಡ್ಕೊಬೇಡಿ, ನಿಮ್ಮ ಆನೆ ಅಂತ ತಿಳ್ಕೊಳ್ಳಿ, ಇದನ್ನ ನಿಮ್ಮ ಆನೆ ಅಂತ ತಿಳ್ಕೊಳ್ಳಿ. ನಮಗೇನೋ ಒಂದು ನೀವು ಒಂದು.
ಪ್ರತಿಯೊಬ್ಬ ಮಾವುತ ಕವಾಡಿಗನ್ಗೂ ಎಲ್ಲೋ ಒಂದ್ ಕಡೆ ಅರ್ಜುನ ಬಂದಿಲ್ಲ ಅನ್ನೋ ನೋವು ಎಲ್ರಿಗೂ ಇದೆ, ಎಲ್ರ ಮನ್ಸಲ್ಲೂ ಇದೆ. ಆ ಎಲ್ರೂ ಅರ್ಜುನನ ಯಾರೇ ಆದ್ರೂ ಅಷ್ಟೇ, ಅರ್ಜುನನ ತುಂಬಾ ಹತ್ರದಿಂದ ನೋಡಿರೋ ಪ್ರತಿಯೊಬ್ರು ಅರ್ಜುನ ಇಲ್ಲ ಅನ್ನುವಂಥ ನೋವಿನೊಟ್ಟಿಗೆ ಈ ಬಾರಿ ದಸರಾವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಅವರೆಲ್ಲರೂ ಏನಂತಂದ್ರೆ ತಮ್ಮ ತಮ್ಮ ಆನೆಗಳಲ್ಲಿ ಅರ್ಜುನನ ನೋಡ್ತಾ ಇದ್ದಾರೆ. ಸೊ ಅವರು ಅವರ ಆನೆಯಲ್ಲಿ ಅರ್ಜುನನ ನೋಡ್ತಾ ಇದ್ದಾರೆ. ಅಂಡ್ ತುಂಬಾ ಜನಕ್ಕೆ ನಾವೆಲ್ಲರೂ ಇಷ್ಟ ದಿನದಿಂದ ಕಾಯ್ತಾ ಇದ್ವಿ, ನಿಮ್ಗಳ ಮಾತು ಕೇಳ್ಬೇಕು ಕೇಳ್ಬೇಕು ಅಂತ. ದಸರಾ ಮುಗಿಯೋದು ಯಾವಾಗಪ್ಪ, ನಿಮ್ಗಳ ಮಾತು ಯಾವಾಗಪ್ಪ ನಾವು ಕೇಳ್ತೀವಿ ಅಂತ. ನಾವು ಕೇಳಿದ ತಕ್ಷಣ ನಮ್ ಜೊತೆ ಮಾತಾಡಿದ್ರಿ ಭಾಸ್ಕರಣ್ಣ. Thank you so much ನಿಮ್ಮ ಒಂದು ರೆಸ್ಪಾನ್ಸ್ಗೆ, ನಮ್ಮ ವೀಕ್ಷಕರೊಟ್ಟಿಗೆ ನೀವು ಮಾತಾಡಿದ್ದಕ್ಕೆ ಧನ್ಯವಾದಗಳು. Thank you.